ನಮಸ್ಕಾರ ಸ್ನೇಹಿತರೆ, ನೀವು Davanagere ಗೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Rider Shera. ಸೊ ನಾವಿವತ್ತು ಬಂದಿರೋದು ರಂಗ್ ಮಹಲ್ಗೆ. ಸೊ ಏನಪ್ಪ ವಿಶೇಷ ಅಂತ ಅಂದರೆ, ನೀವೇ ನೋಡ್ತಿರ್ಬೋದು, ಇಲೈಷಿಯನ್ ಉತ್ಸವ ಅಂತ. ಸೊ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇಲ್ಲಿ ನಮ್ಮ ಟೆಡ್ಡೀಸ್ ಫುಲ್ ರಾಕ್ ಮಾಡ್ತಿದ್ದಾರೆ UK college ರೋಡಲ್ಲಿ, ರಂಗ್ ಮಹಲ್ ಮುಂದೆ. ಸೊ ಇವಾಗ ಹೋಗ್ತೀವಿ, ನೋಡೋಣ, ಒಳಗಡೆ ಹೋಗಿ ಬರೋಣ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿದ್ದು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.
We are grateful to have her with us as one of our esteemed judges. I welcome you, ma'am. To both our judges, thank you for gracing this event with your time, knowledge, and experience. Your insights will truly motivate our participants to bring out their very best. To all the performers, stall owners, designers, entrepreneurs, food vendors, and artists, today is your canvas. Give it to your colors. Give it your energy, give it your heart. And to our wonderful audience, your presence makes this Utsav vibrant and full of life. Thank you for being here and supporting the celebration of creativity. Let us begin Elysian Utsav with spirit, joy, and a sense of wonder and create memories that will stay with us forever.
So Elysian event ಅಂತ ಸೊ ನನ್ನ ಫ್ರೆಂಡ್ ಸ್ನೇಹ ಅವರು ಆರ್ಗನೈಸ್ ಮಾಡಿರುವಂಥದ್ದು. ಸೊ ನೋಡೋಣ ಬನ್ನಿ, ಏನೇನು ಶಾಪ್ಸ್ ಬಂದಿದ್ದಾವೆ ಅಂತ. ಅವ್ರ ಹತ್ರ ಹೋಗೋಣ, ಅವ್ರ ಹತ್ರ ಮಾತಾಡೋಣ. ನಮ್ಮ ಟೆಡ್ಡಿ, ನಮ್ಮ ಸ್ಪೆಷಲ್ ಟೆಡ್ಡಿ, ನಮ್ಮ ಎರಡು ಟೆಡ್ಡಿಗಳಲ್ಲಿ ಒಂದು ಸ್ಪೆಷಲ್ ಟೆಡ್ಡಿ ಅಂದರೆ ಇವನು.
ಶಾಪ್ಸ್ ಆಲ್ಮೋಸ್ಟ್
ನೀವು ನೋಡ್ತಿರ್ಬೋದು ಎಲ್ಲ ತರಹದ ಸ್ಟಾಲ್ಸ್ ಇಲ್ಲಿದೆ.
Rang Mahal second floor full ಇದೆ. ಸೊ ಒಂದೊಂದಾಗೆ ಹೋಗೋಣಂತೆ ಶಾಪ್ಸ್ ಕೇಳೋಕ್ಕೆ. ಹಾಂ, ನಿಮ್ದು ಯಾವ ಊರು, ಏನು ಸ್ಪೆಷಲ್ ಹೇಳಿ?
ಹಾಬೀಸ್ ಕಾರ್ನರ್ ಅಂತ Davanagere ಊರೇ. ಎಲ್ಲ handmade items, crochet key chains with sketches.
okay, ಇವೆಲ್ಲ ನೀವು ಹ್ಯಾಂಡ್ ಮೇಡ್ ಮಾಡಿರೋದಾ?
ಇದೆಲ್ಲ ಪೇಂಟಿಂಗ್ಸ್, ಎಂಬ್ರಾಯ್ಡ್ರಿ ವರ್ಕ್ ಮತ್ತೆ charcoal painting.
Okay, Thank you.
Thank you.
ಹಾಂ, ಶಾಪ್ ನಿಮ್ಮ ಏನೇನಿದೆ?
Bag from Davanagere.
Okay.
Clutches, purses, vanity bag, luggage bag, folding bag, all are available. 100 to 1000.
Location ನಿಮ್ಮದು?
Location M Galli, Belludi Galli, down Mein M Galli, Gaurav Jadeppa cross, Moksh the bags.
Thank you.
ನನ್ನ ಹೆಸರು ಶ್ರುತಿ ಅಂತ. ನಾವು ಸಿದ್ದರಪ್ಪ ಬಡಾವಣೆ ಫೋರ್ತ್ ಕ್ರಾಸ್ನಲ್ಲಿ ಸನಿಯಾ ಸ್ಟುಡಿಯೋ ಅಂತ ನಮ್ದೊಂದು ಸ್ಟಾಲ್ ಇದೆ. ನಮ್ಮದು mainly focus on cotton wear and ಯಾವಾಗಲೂ ಕಾಂಬೋ ಪ್ಯಾಕ್ಸ್ ರನ್ ಮಾಡ್ತೀವಿ. 1500ಗೆ ಟೂ ಸೆಟ್ಸ್ ಇರುತ್ತೆ, 1200ಗೆ ಟೂ ಸೆಟ್ಸ್ ಇರುತ್ತೆ. ಆ್ಯಂಡ್ ಕಲರ್ ಮತ್ತು ಶ್ರಿಂಕ್ ಗ್ಯಾರಂಟಿ ಕೊಟ್ಟೆ ಕೊಡ್ತೀವಿ. ಸೊ ಎನಿಬಡಿ ಇಂಟ್ರೆಸ್ಟೆಡ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. Contact number would be 7411724117. Thank you so much.
Thank you. ಹೇಳಿ.
Nandu Risha Collections. These are all exclusive collections of Jaipuri bedsheets, blankets, warm blankets, flea blankets, everything, sir. Do visit my stall. Thank you.
Thank you. ಹೇಳಿ ಬೈ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವ್ರದ ಅಂಗಡಿ ಆಗಿತ್ತು. ಈ ಅಂಗಡಿಲಿ ನೀವು ಬೇಕಾದ್ರೆ ಎಲ್ಲ items.
ಚಲೋ.
Good morning, everyone. Myself Nilujan. I'm a housewife to a businesswoman. I sell this everything in home to here. All our anti-tarnish jewelries and dresses too. Thank you. Location Kaipet, opposite of Jain Temple.
Thank you. ಹಾಂ.
ಏನೇನು ಐಟಮ್ಸು, ಲೊಕೇಶನ್?
ನಮ್ಮದು JS creations ಅಂತ ಹೇಳಿ, ನಾವಿಬ್ರು ಕೋ ಸಿಸ್ಟರ್ಸು. ನಾವು 20 ಇಯರ್ಸಿಂದನೂ ಸೇಲ್ ಮಾಡ್ತಾ ಇದ್ದೀವಿ ಸಾರಿ. ನಮ್ಮ ಹತ್ರ 600ಇಂದ ಹಿಡಿದು 20,000 ತನಕನೂ ಎಲ್ಲ ಸ್ಯಾರೀಸು, ಎಲ್ಲ ವೆರೈಟಿ, ಕಂಚಿ, ಬನಾರಸ್ಸು, ಟಸರ್ ಸಿಲ್ಕು ಎಲ್ಲ ವೆರೈಟಿಯಲ್ಲಿ ಸಿಗುತ್ತೆ. ನಮ್ದು ಬಂದ್ಬಿಟ್ಟು ದಾವಣಗೆರೆಯಲ್ಲೇ SS layout A ಬ್ಲಾಕಲ್ಲಿದೆ ನಮ್ಮನೆ.
Thank you.
Thank you, thank you.
ನಮ್ಮ ಶಾಪ್ ಬಂದ್ಬಿಟ್ಟು ದಾವಣಗೆರೆಯಲ್ಲಿ ರವೀಂದ್ರನಾಥ ಬಡಾವಣೆಯಲ್ಲಿದೆ.
ಇಲ್ಲಿ ಇಲ್ಲಿ.
ನಾನೆಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ ಎಲ್ಲ ಐಟಮ್ಗಳನ್ನು. ನೀವು ಹೇಳಿದ ಮೇಲೆ ಮಾಡ್ತೀನಿ. ನಮ್ಮದು ಐಟಮ್ ಯಾವುದು ಕರ್ಜಿಕಾಯಿ ಉಂಡೆಗಳು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಹೋಗುತ್ತೆ. ಯಾವುದಕ್ಕೂ ಪ್ರಿಸರ್ವೇಟಿವ್ ಏನೂ ಹಾಕಲ್ಲ. ಚೆನ್ನಾಗಿರುತ್ತೆ ನಮ್ಮದು. ನೋಡ್ರಿ ಒಂದ್ಸಲ.
ಲೊಕೇಶನ್?
ಲೊಕೇಶನ್ ರವೀಂದ್ರನಾಥ ಬಡಾವಣೆ, TV station ಹತ್ರ, ಚೌಡಮ್ಮನ ದೇವಸ್ಥಾನದ ಪಕ್ಕ.
ಮೊಬೈಲ್ ನಂಬರ್ ಒಂದ್ಸಲ ಹೇಳ್ಬಿಡಿ, mobile number.
Mobile 9620936944.
Thank you. ಹಾಂ.
ಒಂದೇ ನಿಮಿಷ ತೆಗೆದುಕೊಂಡು ಬಂದ್ಬಿಡ್ತೀನಿ ಅಷ್ಟೇ.
ಏಕೆ?
ಬಾಕ್ಸ್ ಒಳಗೆ ಹಾಕ್ತೀನಿ.
ಏಕೆ ಒಂದು?
ನನ್ನ ಹೆಸರು ರೇವತಿ ಅಡಿಗ. ನಾನು SR caterers ಅಂತ ಹೇಳಿ ಸಣ್ಣ ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀನಿ. ಮನೇಲೇ ಮಾಡೋದು. ಹೋಮ್ ಮೇಡ್ ಮಸಾಲ ಪೌಡರ್ಗಳು ಮತ್ತು ಉಪ್ಪಿನಕಾಯಿಗಳು, ಪುಡಿಗಳು ಒಂದು 10 ವೆರೈಟಿ ಸಿಗುತ್ತೆ. ಉಪ್ಪಿನಕಾಯಿಯಲ್ಲಿ ಮೇಯ್ನು ಮಿಡಿ ಉಪ್ಪಿನಕಾಯಿ, ಅರಳೆಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ ಅಂತ ಹೇಳಿ ಮಾಡ್ತೀವಿ. ಟಪ್ಪರ್ ವೇರು ಸೇಲ್ ಮಾಡ್ತೀನಿ. ನಮ್ಮನೆ SS layout B ಬ್ಲಾಕಲ್ಲಿದೆ. Phone number 9880102428. Thank you.
Okay, thank you.
ನಮ್ಮದು ತುಳಸಿ ಕಲೆಕ್ಷನ್ ಅಂತೇಳಿ ಮನೇಲಿ ಸೇಲ್ ಮಾಡ್ತಿದ್ವಿ. ಹೋಲ್ಸೇಲ್ ಡೀಲರ್ ನಾವು. ಆಮೇಲೆ ಫ್ಯಾಕ್ಟ್ರಿ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ಟನೇ. ಇಲ್ಲಿ ಫಸ್ಟ್ ಟೈಮ್ ನೇಹಾ ಚನ್ನಗಿರಿ ಅವ್ರ ಸ್ಟಾಲಲ್ಲಿ ಫಸ್ಟ್ ಟೈಮ್ ಶಾಪ್ ಹಾಕಿದ್ದೀನಿ. ಎಲ್ಲರೂ ಬನ್ನಿರಿ, ನೋಡ್ರಿ, ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ ಹೋಲ್ಸೇಲ್ ರೇಟಲ್ಲಿ. ಎನ್ಕರೇಜ್ ಮಾಡಿ. ನಮ್ಮದು ಬನಾರಸ್ ಸಿಲ್ಕಿಂದ ಕಾಟನ್ನು, ನಾರಾಯಣಪೇಟ್, ಆಮೇಲೆ ಇಳಕಲ್ ಸೀರೆ, ಆಮೇಲೆ ಟಸ್ಸರಲ್ಲಿ, ಟಸ್ಸರ್ ಪ್ರಿಂಟಲ್ಲಿ, ಅಜ್ಮೇರ್ ಪ್ರಿಂಟಲ್ಲಿ ಎಲ್ಲ ವೆರೈಟಿ ಇದ್ದಾವೆ. ಮನೆ ಫ್ಯಾನ್ಸೀಸ್ ರೀ. ಲೊಕೇಶನ್ ರಂಗ್ ಮಹಲಲ್ಲಿ. ಇವತ್ತು ನಾಳೆ 15th and 16th 2 ದಿನ.
ನಿಮ್ಮ ಶಾಪ್ ಲೊಕೇಶನ್?
ನಮ್ದು ನಿಜಲಿಂಗಪ್ಪ ಲೇಔಟು. ನಮ್ಮ ಕಾರ್ಡ್ ಬಂದ್ಬಿಟ್ಟು
ಮೊಬೈಲ್ ನಂಬರ್ ಒಂದ್ಸಲ ಹೇಳ್ಬಿಡಿ.
8105954663. Instagram Tulasi Collections 3.
Okay, thank you.
ನಮ್ಮದು ಪಾರಸ್ಮಣಿ ಟೆಕ್ಸ್ಟೈಲ್ ಅಂತಂದು ಕಾಯಿಪೇಟ್ನಲ್ಲಿದೆ, ಕಾಯಿಪೇಟ್ ಕ್ರಾಸ್, ದಾವಣಗೆರೆಯಲ್ಲಿ.
ಏನೇನು ಶಾಪ್ಸ್?
ಜೈಪುರಿ ಕುರ್ತಿ ಸೆಟ್ಸ್ನಲ್ಲಿದ್ದಾವೆ. Starting from 750, ends up to 2500, full sets all over. 9019103103.
Thank you, thank you. ಇಲ್ಲಿ ಇಲ್ಲಿ.
ನಮ್ದು ಟೆಡ್ಡಿ ಅಂತ, ದಾವಣಗೆರೆಯಲ್ಲಿ ಎಲ್ಲಾದ್ರೂ ಸಿಗುತ್ತೆ.
ಹೊಸ ಎಲೇಷಿಯನ್ ಇವೆಂಟ್ಸಲ್ಲಿ ಒಂದು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಗೆಸ್ಟ್ ಜೊತೆಗೆ ಒಂದು ಬ್ಯೂಟಿಫುಲ್ ಬ್ಯಾಂಡ್, ನಮ್ಮ ದಾವಣಗೆರೆಯ ಫೇಮಸ್ ನಮ್ಮ ದೋಸ್ತ, ಸರಿ ನಮ್ಮ ಅಣ್ಣ. ಸೊ ಅವ್ರ ಹತ್ರ ಮಾತಾಡ್ಸೋಣ, ಏನೇನಿದೆ ಅವರ ಬ್ಯಾಂಡ್ ಬಗ್ಗೆ ಕೇಳೋಣ. Let's watch.
Hi, ಎಲ್ಲರಿಗೂ ನಮಸ್ತೆ. ಹಾಂ, ಸೊ ಚೆಕ್. ಸೊ ಹಾಯ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ಹೆಸರು ರಘು ಡುಂಗಾವತ್. I'm the founder of Team Dropout Band and the founder of Parva Musicals too. So ಇವತ್ತು ನಾನು both the Team Dropout and the Parva ಮ್ಯೂಸಿಕಲ್ಸ್ನ ನಾನು ಇವತ್ತು ನಿಮಗೆಲ್ಲರಿಗೂ ಎಕ್ಸಿಬಿಟ್ ಮಾಡ್ತಾ ಇದ್ದೀನಿ. So we have music classes, guitar teach ಮಾಡ್ತೀವಿ, ಕೀಬೋರ್ಡ್ ಟೀಚ್ ಮಾಡ್ತೀವಿ, ಕ್ಲಾಪ್ ಬಾಕ್ಸ್ ಟೀಚ್ ಮಾಡ್ತೀವಿ and everything. So and we do events as well. So if you want to like contact us, like ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರು, ನಮ್ಮದು ಇನ್ಸ್ಟಾಗ್ರಾಮ್ ಅಕೌಂಟ್ ಎಲ್ಲ ಹಾಕಿರ್ತೀವಿ. You can get through it. So ಇದು ಒಂದು ನಮ್ಮ ಚಿಕ್ಕ ಸೆಟಪ್ಪನ್ನು ಇವಾಗ ತೋರಿಸ್ತಾ ಇರೋದು. Wherever we go, so we use these all instruments for the band. And ಬನ್ನಿ, ಸಾಯಂಕಾಲ ಒಂದು ಬ್ಯೂಟಿಫುಲ್ ಆಗಿ ಚಿಕ್ಕದಾಗಿ ಜಾಮಿಂಗ್ ಸೆಷನ್ ಮಾಡೋಣ. ಸಿಗೋಣ ಎಲ್ಲರೂ. Thank you.
Raviteja textile, Davanagere, Chamarajpet ಸರ್ಕಲಿಂದ ಆಫರಿಂದ ಸ್ಯಾರಿ ಇದೆ. ನಮ್ಮದು ಆರು ಬ್ರಾಂಚಸ್ ಇದ್ದಾವೆ. ಚಾಮರಾಜಪೇಟೆ ಸರ್ಕಲಲ್ಲಿ ನಾಲ್ಕಿದೆ, ವಿಜಯಲಕ್ಷ್ಮಿ ರೋಡಲ್ಲಿ ಒಂದಿದೆ, ಚೌಕಿಪೇಟೆಯಲ್ಲಿ ಒಂದಿದೆ.
ಇವತ್ತು ಇಲ್ಲೇನೇನು ತಂದಿದ್ದೀರಾ?
ಇಲ್ಲಿ ಸ್ಯಾರಿ, ಇಲ್ಲಿ cotton saree, synthetic saree, fancy saree, ಆಮೇಲೆ ಕ್ರೇಪ್ ಸಿಲ್ಕು, ಜಾರ್ಜೆಟ್ಟು, ಶಿಫಾನು, ಇನ್ನಿತರ ಎಲ್ಲ ವೆರೈಟೀಸ್, ಆಲ್ ವೆರೈಟೀಸ್ ಇದೆ.
ಶಾಪ್. ಸೊ ನಮ್ಮ ಇಲೇಷಿಯನ್ ಇವೆಂಟ್ಸ್ನ ಫೌಂಡರ್ ಅಂಡ್ ಆರ್ಗನೈಸರ್ ಬಂದ್ಬಿಟ್ಟು ನೇಹಾ ಅವರು.
ಅವ್ರೊಂದೆರಡು ಮಾತು ಮಾತಾಡ್ಬೇಕಂತ.
ಅವರೊಂದೆರಡು ಮಾತಾಡ್ಬಿಡ್ಲಿ.
ನಿಜನಾ?
ವಾಟ್? ಹಾಂ, ಪ್ಲೀಸ್.
ನಾನು ಸ್ಟಾರ್ಟ್ ಅಂತಾನೂ ಹೇಳಿಲ್ಲ ನೀನು.
ಓಕೆ, ಸ್ಟಾರ್ಟ್.
ಈ ಬ್ಯಾಕ್ಗ್ರೌಂಡ್ ಬೇಡ, ಆ ಬ್ಯಾಕ್ಗ್ರೌಂಡ್.
ಇವಾಗಿಲ್ಲ, ಇದೇ ಇದೆ, ನಮಗಿದೇ ಇಷ್ಟ ಅದು. ಹಾಂ, ಲೈವಲ್ಲಿ ಇದ್ದಾರಂತೆ, ಕೊಟ್ಬಿಡಿ.
ಲೈವ್ ಇದೆ.
ಹಾಂ, ನಿಮ್ಮ ಇವೆಂಟ್ ಬಗ್ಗೆ ಸ್ವಲ್ಪ ಹೇಳ್ಬಿಡಿ.
ಹಾಂ. ಸೊ ಇದು ಬಂದ್ಬಿಟ್ಟು Elysian Events presents Elysian Utsav. So ನಾವು ಫಸ್ಟ್ ಟೈಮ್ ಆರ್ಗನೈಸ್ ಮಾಡಿದ್ದೀವಿ ಎಕ್ಸಿಬಿಷನ್ನ.
ಓಕೆ.
ಸೊ ಇಲ್ಲಿ ಭಾಳ ವೆರೈಟೀಸ್ ಸ್ಟಾಲ್ಗಳಿದ್ದಾವೆ. For example, music related instruments ಇರ್ಬೋದು, dresses, sarees, mehendi, handmade jewellery, bedsheets, paintings. ಆಮೇಲೆ ಫುಡ್ಡಲ್ಲಿ ಬಂದುಬಿಟ್ಟು ಡೆಸರ್ಟ್ಸ್ ಇದೆ, ಆಮೇಲೆ ರೊಟ್ಟಿ ಅಂಗಡಿನೂ ಇದೆ, ಆಮೇಲೆ ಗೋಲಿ ಬಜ್ಜಿ, ಪಿಜ್ಜಾ ಎಲ್ಲ ಇಟ್ಸಿದ್ದೀವಿ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಆಟೋಮೊಬೈಲ್, TVS, Ritvik motors, ಆಮೇಲೆ
Lakshmi Suzuki, Lakshmi Suzuki,
Suzuki, Lakshmi Suzuki ಮತ್ತು ಡ್ರೈವ್ ಎಕ್ಸ್ ಅವರು ಇಟ್ಟಿದ್ದಾರೆ.
Drive X. Okay, thank you, ಒಳ್ಳೇದಾಗಲಿ.
Welcome.
ನನ್ನ ಹೆಸರು ಮಾನಸ ಅಂತ. ನಾನು ಹ್ಯಾಂಡ್ಮೇಡ್ ಜ್ಯುವೆಲ್ರಿ ಮತ್ತು ತಾಂಜಾವೂರ್ ಪೇಂಟಿಂಗು ಮತ್ತು ಕುಂದನ್ ವರ್ಕು ಎಲ್ಲ ಮಾಡ್ತೀನಿ. ಮತ್ತು ಕ್ಲಾಸಸ್ ತೊಗೋತೀನಿ, ಮತ್ತು ಟ್ಯಾಸಲ್ ಕ್ಲಾಸಸ್ ತೊಗೋತೀನಿ, ಪ್ರತಿಯೊಂದು ಕ್ಲಾಸಸ್ ತೊಗೋತೀನಿ.
ಲೊಕೇಶನ್?
ಲೊಕೇಶನ್ ಬಂದು ಸಿದ್ದಿರಪ್ಪ ಬಡಾವಣೆ, BIT road, Davanagere. Instagram ID Manasa N Chavan.
Manasa N Chavan.
ಹಾಂ, ನಮಸ್ತೆ ಎಲ್ರಿಗೂ. ನಾವು ಇದು ಕ್ರೋಶೆ ಸ್ಟಾಲ್ ನಮ್ಮದು. ಆ್ಯಕ್ಚುಲಿ ಇವಳು ನನ್ನ ಮಗಳು ಅಸ್ಮಿತಾ. ಇವಳು 10th ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದಾಳೆ. ಅವಳಿಗೆ ಜಸ್ಟ್ ಹಾಬಿ ಅದು ಇದು ಮಾಡೋದು ಕ್ರೋಶೆದು. ಅದು ಅವಳು ಇಲ್ಲಿ ಒಂದು ವೆಂಚರ್ ಇಲ್ಲಿ ಸಿಗ್ತಾ ಇದೆ ಅಂದ ತಕ್ಷಣ ಅವಳು ಸ್ವಲ್ಪ ಐಟಮ್ಸ್ ರೆಡಿ ಮಾಡ್ಕೊಂಡ್ ಬಂದಿದ್ದಾಳೆ. ಇದು ಜಸ್ಟ್ ಅನ್ ಅಡ್ವರ್ಟೈಸ್ಮೆಂಟ್. ನೀವು ಈಗ ಏನಾದರೂ ಬೇಕು ಅಂತಂದ್ರೆ ಮತ್ತೆ ಆರ್ಡರ್ ಕೊಡ್ಬೋದು, ಈ ಟೈಪಲ್ಲೇ ಮಾಡಿ ಕೊಡ್ತಾರೆ. ಮತ್ತೆ ಇದು ಈ ಕಡೆ ಇದು hand made flowers, decorative flowers. ಇದನ್ನ ನಮ್ಮ ಅತ್ತೆಯವರು ಇವರು ಹ್ಯಾಂಡ್ ಮೇಡ್ ಇವ್ರು ಮಾಡಿದ್ದಾರೆ. ನಿಮ್ಗೆ ಏನಾದ್ರೂ ಬೇಕು ಅಂದ್ರೆ ಇಲ್ಲಿ ಸೇಲಿಗೂ ಇದೆ, ಮತ್ತೆ ಅದನ್ನ ಆರ್ಡರ್ ಮಾಡಿದ್ರೆ ಮಾಡ್ಕೊಡ್ತಾರೆ.
ಮನೇಲೇ ಮಾಡ್ತೀರಾ ಎಲ್ಲ?
ಹಾ, ಇಲ್ಲೇ ಮನೇಲೇ ಮಾಡ್ಕೊಡ್ತಾರೆ.
ಕಾಂಟ್ಯಾಕ್ಟ್ ನಂಬರ್ ಹೇಳಿ. Contact number.
Contact number 9980105148.
ಹಾಯ್, ನನ್ನ ಹೆಸರು ಪುಷ್ಪ. ಹಾಯ್, ನನ್ನ ಹೆಸರು ಪುಷ್ಪ. ನನ್ನ ಹತ್ರ ಎಲ್ಲ ಟಾಡ್ಲರ್ಸಿಗೆ ಮತ್ತು ಮಕ್ಕಳಿಗೆ 0 to 5 ಇಯರ್ಸ್ಗೆ ರೆಡಿ ಇರೋ ಸಿಲ್ಕಲ್ಲಿ ಮಾಡಿರೋ ಎತ್ನಿಕ್ ವೇರ್ಸ್ ಇದೆ, ಕಾಟನ್ ಡ್ರೆಸ್ಸಸ್ ಇದೆ. ಎಲ್ಲ ಮಕ್ಳಿಗೂ ಯೂಸ್ ಆಗೋ ಹಾಗೆ, ಏನೂ ಪ್ರಾಬ್ಲಮ್ ಆಗ್ದಲೇ ಇರೋ ಹಾಗೆ, ಸಿಲ್ಕಲ್ಲಿ ಮಾಡಿ ಮೆತ್ತಗಿರೋ ಹಾಗೆ ಎಲ್ಲ ಮಲ್ ಕಾಟನ್ನ ಯೂಸ್ ಮಾಡಿಕೊಂಡು ಮಾಡಿರೋದು. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಥ್ರೂ ಬಿಸ್ನೆಸ್ ನಡೆಯೋದು. ಲೈಕ್ ಆನ್ಲೈನಲ್ಲೇ ಪರ್ಚೇಸ್ ಮಾಡ್ಬೋದು. ಈ ಥರ ಎಕ್ಸಿಬಿಷನ್ಸ್ ಏನಾದ್ರು ಇದ್ದರೆ ನಾನು ಅಲ್ಲಿ ಹಾಕ್ತೀನಿ.
ಕಾಂಟ್ಯಾಕ್ಟ್ ನಂಬರ್ ಒಂದ್ಸಲ ಹೇಳಿ.
ನನ್ನ contact number 9739055515.
Thank you.
Instagram ID, ನನ್ನ ಕಂಪ್ನಿ ಹೆಸರು ರೀತ್ ಅಂತ. ಸೊ ರೀತ್ the label ಅಂತ ಇದೆ ನನ್ನ.
Davanagere.
ಹಾಂ, ಇಲ್ಲಿ.
ಅಲ್ಲಿ ನೋಡಿ. ನಮಸ್ತೆ Davanagere. ಇಲ್ಲಿ ನಾವು ಭಗವದ್ಗೀತೆ ಅವೇರ್ನೆಸ್ ಮಾಡಲಿಕ್ಕೆ ಈ ಒಂದು ಎಕ್ಸಿಬಿಷನ್ ಅಲ್ಲಿ ಎಲ್ಲ ಡಿಸ್ಪ್ಲೇ ಮಾಡಿದ್ದೀವಿ.
ಸಿಗುತ್ತೆ ಶಾಪ್.
ಹಂಗೆ ಭಗವದ್ಗೀತೆ ಮ್ಯಾಗಝಿನ್ಸ್ ಕೂಡ ಇಟ್ಟಿದ್ದೀವಿ. ಯಾಕೆಂದ್ರೆ ಈಗ ಅವೇರ್ನೆಸ್ ಕಡಿಮೆ ಇದೆ ಎಲ್ಲರಿಗೂ ಇಲ್ಲಿ. ಹಂಗಾಗಿ ಹೋಲ್ ಕರ್ನಾಟಕನೇ ಒಂದು ಭಗವದ್ಗೀತೆ ಕಲೀಲಿ ಅನ್ನೋದೊಂದು ನಂದು ಒಂದು ಆಸೆ.
ಇದು ಬ್ಯಾಂಬೂ ಟವಲ್ಸ್. ಬ್ಯಾಂಬೂ ಟವಲ್ಸು ಭಾಳ ಇದು ಸ್ಮೂತಾಗಿರುತ್ತೆ, ಹ್ಯಾಂಡಿ ಇದೆ. ಇದು ಜರ್ನಿಗೆ ಇದೆಲ್ಲ ಭಾಳ ಇದು ಇದೆ, ಕಾಂಪ್ಯಾಕ್ಟ್ ಆಗಿರುತ್ತೆ.
ಯೂಸ್ ಆಗುತ್ತೆ.
ಇದೆಲ್ಲ ತೊಗೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಭಗವದ್ಗೀತೆನೂ ಎಲ್ಲರೂ ಕಲಿಬೇಕು ಅನ್ನೋ ನಮ್ಮದು ಉದ್ದೇಶದಿಂದ ಈ ಸ್ಟಾಲ್ ಇಟ್ಟಿದ್ದೀವಿ, ಬುಕ್ಸು ಇಟ್ಟಿದ್ದೀವಿ, ಅದು ಸೇಲ್ ಮಾಡೋದಕ್ಕೆ.
ಓಕೆ.
ಎಲ್ಲರೂ ಕಲಿಬೇಕು, ಇವಾಗ ಅವೇರ್ನೆಸ್ ಬರಬೇಕು ಅಂತ ನಾವು ಇದನ್ನು.
ಇಲ್ಲಿ ಎಲ್ಲ ಹೋಮ್ ಮೇಡ್ ಡೆಸರ್ಟ್ಸ್ ಇಟ್ಟಿರೋದು. ಒಂದು ಬಂದು pineapple punch, home made custard, fruit salad, seeds ಉಂಡೆ, ಚೈನಾ ಗ್ರಾಸ್ ಹಲ್ವಾ, ಇದು ಮಸಾಲಾ ಲೈಮ್ ಜ್ಯೂಸು ಮತ್ತು ಪೈನಾಪಲ್ ಪಂಚ್ ಜ್ಯೂಸು. ಇವೆಲ್ಲ ಹೋಮ್ ಮೇಡ್, ಎಲ್ಲ ಹೆಲ್ತಿ ಫುಡ್.
ಬರುತ್ತೆ.
ಓಕೆ.
ಸೊ ನಿಮಗೆ ಎರಡು ಮೋಡ್ಸ್ ಬರುತ್ತೆ, ಎಕೋ ಮೋಡ್ ಅಂತ ಬರುತ್ತೆ, ಸಿಟಿ ಮೋಡ್ ಅಂತ ಬರುತ್ತೆ. ಸೊ ಒಂದ್ಸಲಿ ಚಾರ್ಜ್ ಮಾಡಿದ್ರೆ 115 ಕಿಲೋಮೀಟರ್ ಕೊಡುತ್ತೆ ನಿಮಗೆ.
100?
115 ಕಿಲೋಮೀಟರ್ ಕೊಡುತ್ತೆ.
ಓಕೆ.
ಸೊ ಬ್ರೇಕ್ ಹಿಡಿದು, ಹಾಂ ಸರ್, ಫುಲ್ ಚಾರ್ಜ್ ಆದರೆ 115 ಕಿಲೋಮೀಟರ್ ಕೊಡುತ್ತೆ. ಸೊ ಇಲ್ಲಿದೆ ನೋಡಿ ಸರ್, 28% ಚಾರ್ಜ್ ಇದೆ. ಎಕೋ ಮೋಡಲ್ಲಿ 32 ಕಿಲೋಮೀಟರ್ ರನ್ ಮಾಡ್ಬೋದು. ಸೊ ಸಿಟಿ ಮೋಡಲ್ಲಿ 28 ಇದೆ, 27 ಕಿಲೋಮೀಟರ್ ರನ್ ಮಾಡ್ಬೋದು. ಸೊ ನೀವು 100% ಚಾರ್ಜ್ ಮಾಡಿದ್ರೆ ಎಕೋ ಮೋಡಲ್ಲಿ 115 ಕಿಲೋಮೀಟರ್ ರನ್ ಮಾಡ್ಬೋದು, ಸಿಟಿ ಮೋಡಲ್ಲಿ 97. ಸೊ ನಿಮಗೆ ಇದರಲ್ಲಿ ಬ್ರೇಕ್ ಹಿಡಿದು ಪಿ ಬಟನ್ ಪ್ರೆಸ್ ಮಾಡಿದರೆ ಸೊ ಫಾಸ್ಟ್ ಫಾರ್ವರ್ಡ್ ಅಂತ ಬರುತ್ತೆ. ಸೊ ಇನ್ ಕೇಸ್ ಏನಾರ ಅಪ್ ಪ್ಲೇಸ್ ಎಲ್ಲ ಹತ್ಬೇಕಾದ್ರೆ, ಇಲ್ಲ ಎಲ್ಲರ ಇದರಲ್ಲಿ ಇದ್ರೆ ಫಾಸ್ಟ್ ಫಾರ್ವರ್ಡ್. ಸೊ ಮತ್ತೆ ಇದನ್ನ ಇನ್ನೊಂದ್ಸಲಿ ಟ್ಯಾಪ್ ಮಾಡಿದರೆ ರಿವರ್ಸ್.
ಸೊ ಇದು TVS ಅವ್ರದ್ದು ಆಗಿರುತ್ತೆ. Next drive X. So ನಮ್ಮ ದಾವಣಗೆರೆಯಲ್ಲಿ ನೋಡಿರ್ಬೋದು, ಇಮಾನ್ಮಟ್ಟಿ ಹತ್ರ ಲೊಕೇಶನ್ ಇದು. ಸೊ ನೆಕ್ಸ್ಟ್ ಅವ್ರ ಹತ್ರ ಹೋಗೋಣ.
ಸರ್, ನಮ್ಮದು ಡ್ರೈವೆಕ್ಸ್ ಬಗ್ಗೆ ಏನು ಅಂದರೆ, ನಿಮಗೆ ಮಲ್ಟಿ ಬ್ರ್ಯಾಂಡಿಂದು ಸೇಲ್ಸ್ ಸರ್ವಿಸ್ ಎರಡು ಇದೆ. ಸೇಲ್ಸಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ, ನಿಮಗೆ ಈಗ ನೀವು ಸೆಕೆಂಡ್ ಹ್ಯಾಂಡ್ಲು ಗಾಡಿ ನೋಡೋಕೆ ಹೋಗ್ತೀರಾ, ಹೊರಗಡೆ ಟ್ರಸ್ಟ್ ಇರಲ್ಲ. ಹೆಂಗೆ ರೆಡಿ ಮಾಡಿರ್ತಾರೋ, ಎಲ್ಲಿಂದ ರೆಡಿ ಮಾಡಿರ್ತಾರೋ, ಡಾಕ್ಯುಮೆಂಟ್ಸ್ ಏನು ಕರೆಕ್ಟ್ ಇರ್ತಾವೋ ಎಲ್ಲ ಗೊತ್ತಿರಲ್ಲ. ಇಲ್ಲಿ ನಮ್ಮಲ್ಲಿ ಡ್ರೈವೆಕ್ಸಲ್ಲಿ ಹೆಂಗಂದರೆ, A to Z ಕಂಪ್ನಿಯಿಂದನೇ ರೆಡಿಯಾಗಿ ಬರ್ತವೆ. ಟೈರು ಕೇಬಲಿಂದ ಹಿಡಿದು ಇಂಜಿನ್ವರೆಗೂ ಟೋಟಲ್ 109 ಚೆಕ್ ಪಾಯಿಂಟ್ಸ್ ಚೆಕ್ ಮಾಡ್ತಾರೆ. A to Z ready ಮಾಡಿ ಶೋರೂಮಿಗೆ, ಅಥರೈಸ್ಡ್ ಶೋರೂಮಿಗೆ ಕಳಿಸ್ತಾರೆ. ಈಗ ಡ್ರೈವೆಕ್ಸ್ ಅಂತಂದೇಳಿ ನಯನ ಮೋಟರ್ಸ್ ಇಲ್ಲೇ Davanagere ಯಲ್ಲಿ ಇದೆ ಸರ್, ಅದುಡಿ ರೋಡಲ್ಲಿದೆ, ಅಲ್ಲಿ ಕಳಿಸ್ತಾರೆ. ಅಲ್ಲಿಂದ ನಿಮಗೆ ಒಂದು ವರ್ಷ ಇಂಜಿನ್ ವಾರಂಟಿ, ಇನ್ಶೂರೆನ್ಸು ಫ್ರೀ ಮಾಡಿಸ್ಕೊಡ್ತೀವಿ, ಪ್ಲಸ್ ಟ್ರಾನ್ಸ್ಫರ್ ಫ್ರೀ ಮಾಡಿಸ್ಕೊಡ್ತೀವಿ, ಮೂರು ಫ್ರೀ ಸರ್ವಿಸ್ ಕೊಡ್ತೀವಿ ಸರ್. ಸೆಕೆಂಡ್ ಹ್ಯಾಂಡ್ಲುಗೆ ನಿಮಗೆ ಶೋರೂಮ್ ಇದ್ದಂಗೆ 100% ಪೂರಾ ರಿಫರ್ಬ್ ಆಗಿರ್ತವೆ ಸರ್ ವೆಹಿಕಲ್ಗಳು. ಅದರಲ್ಲಿ ನಿಮಗೆಲ್ಲ ಮಲ್ಟಿ ಬ್ರ್ಯಾಂಡಿನ ಸಣ್ಣ ಗಾಡಿಯಿಂದ ಹಿಡಿದು ದೊಡ್ಡ ಗಾಡಿವರೆಗೂ ಎಲ್ಲವೂ ಸಿಗ್ತವೆ. ಪ್ಲಸ್ ಹಂಗೆ ನಮ್ಮದು ಸರ್ವಿಸ್ ಸೆಂಟ್ರು ಇದೆ, ಅಥರೈಸ್ಡ್ ಸರ್ವಿಸ್ ಸೆಂಟ್ರು. ಅಲ್ಲಿ ನಿಮಗೆ ಆ್ಯಕ್ಟಿವಾ ಟು ಹಯಾಬುಸಾ ಪೂರಾ ಸರ್ವಿಸ್ ಆಗ್ತವೆ, ಶೋರೂಮ್ ಸರ್ವಿಸೇ ಆಗುತ್ತೆ. ಏನು ಪ್ಲಸ್ ಪಾಯಿಂಟ್ ಏನಂದರೆ ನಮಗೆ ಮಲ್ಟಿ ಬ್ರ್ಯಾಂಡ್ ಇರೋದ್ರಿಂದ ಎಲ್ಲ ಗಾಡಿ ಸರ್ವಿಸ್ ಆಗ್ತವೆ. ಪ್ಲಸ್ ಲೇಬರಲ್ಲಾಗಲಿ ಸ್ಪೇರಲ್ಲಾಗಲಿ ಕಡಿಮೆ ಆಗುತ್ತೆ ಸರ್. ಏನಕ್ಕಂದರೆ ಈಗ ಲೇಬರಲ್ಲಿ ಏನು ಕಡಿಮೆ ಅಂದರೆ ಎಲ್ಲ ಬ್ರ್ಯಾಂಡ್ ಇರ್ತವೆ, ಲೇಬರ್ ಜಾಸ್ತಿ ಹಾಕೋಕ್ಕಲ್ಲ. ಇನ್ನೊಂದು ಸ್ಪೇರು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದ ಬೈ ಮಾಡಿರ್ತೀವಿ, ಹಂಗಾಗಿ ಸ್ಪೇರಲ್ಲೂ ಕಡಿಮೆ ಸಿಗುತ್ತೆ ನಿಮಗೆ. ಫುಲ್ ರಿಫರ್ಬ್ ಮಾಡೋ ಕಂಡೀಷನ್ ಇದೆ ಸರ್ ಸರ್ವಿಸ್.
ಸೊ ನಿಮ್ಮಲ್ಲಿ ರಿಫರ್ಬಿಶ್ಡ್ ಗಾಡಿನೇ ಒಟ್ಟು ಶೋರೂಮ್ ಪೀಸ್ ಥರನೇ ಇರುತ್ತೆ, ಲೈಕ್ ಹೊಸ ಗಾಡಿನೇ.
ಹೌದು ಸರ್. ಈಗ ನಮ್ಮಲ್ಲಿ ಏನಂದರೆ ರಿಫರ್ಬ್ ಮಾಡ್ತಾರೆ, ಫುಲ್ ಕಂಪ್ನಿಯಿಂದನೇ ರಿಫರ್ಬ್ ಮಾಡ್ತಾರೆ. ಈಗ ನೋಡ್ತಿದ್ರೆ ಹಿಮಾಲಯನ್ ಇದು 100% ರಿಫರ್ಬ್ ಆಗಿ ನೀವೇ ನೋಡ್ತಾ ಇದ್ದೀರಾ, ಔಟ್ಲುಕ್ ಎಲ್ಲ ಟೈರ್ ಆಗಲಿ, ಕೇಬಲ್ ಆಗಲಿ, ಇಂಜಿನ್ ಆಗಲಿ ಪೂರಾ ರೆಡಿ ಇರುತ್ತೆ.
ಓಕೆ, ಹೌದು
ಇದ್ರ ಜೊತೆಗೆ ನಾವು ರೆಡಿ ಮಾಡಿರೋ ಕಾನ್ಫಿಡೆನ್ಸ್ ಮೇಲೆ ನಿಮಗೆ ಕಸ್ಟಮರ್ ಯಾರಾದರೂ ಈಗ ಒಂದೇ ಸರಿ ಟ್ರಸ್ಟ್ ಮಾಡಲ್ಲ.
ಹೌದು.
ಆ ಟ್ರಸ್ಟ್ ತಗೊಳಕ್ಕೋಸ್ಕರ ನಾವು ಒಂದು ವರ್ಷ ಇಂಜಿನ್ ವಾರಂಟಿ, ಮೂರು ಫ್ರೀ ಸರ್ವಿಸ್ ಕೊಡ್ತೀವಿ.
ಓಕೆ,
ಪ್ಲಸ್ ಇನ್ಶೂರೆನ್ಸು ನಮ್ಮ ಕಡೆಯಿಂದನೇ ಮಾಡಿಸ್ಕೊಡ್ತೀವಿ, ಡಾಕ್ಯುಮೆಂಟ್ಸು ನಮ್ಮ ಕಡೆಯಿಂದನೇ ಮಾಡಿಸ್ಕೊಡ್ತೀವಿ. ನಿಮಗೆ ಡಾಕ್ಯುಮೆಂಟಿಂದಾಗಲಿ ಯಾವುದೇ ಆಗಲಿ ಕಿರಿಕಿರಿ ಇರಲ್ಲ, ಏನಿರಲ್ಲ. 100%ಆಗಿ ನೀವು ಹೊಸ ಗಾಡಿ ಹೆಂಗೆ ಬೈ ಮಾಡ್ತೀರೋ ಟ್ರಸ್ಟ್ ಇಟ್ಟು ನಮ್ಮದು ಸೆಕೆಂಡ್ ಹ್ಯಾಂಡ್ಲು ಬೈ ಮಾಡ್ಬೋದು ಸರ್ ನೀವು. ಹಂಗೆ ಸರ್ವಿಸಲ್ಲೂ ನಿಮಗೆ ಏನಾರು ನಿಮ್ದು ಹಳೆ ಗಾಡಿ ಇತ್ತು ಅಂದರೆ ಸರ್ವಿಸ್ ಈಗ ಶೋರೂಮ್ ಸರ್ವಿಸ್ ಸರ್.
ಸರ್ವಿಸ್ ಯಾವ ಥರ ಕೊಡ್ತೀರಾ? ಶೋರೂಮ್ ಪೀಸ್ ತಗೊಂಡೋಗ್ಬೇಕು ಹೇಗಿರುತ್ತೋ ಹಾಗಿರುತ್ತೆ.
ಈಗ ಹೆಂಗಂದ್ರೆ ನೀವು ಹೊರಗಡೆ ಶೋರೂಮಿಗೆ ತಗೊಂಡು ಹೋಗ್ಬೇಕು ಅಂತೀರಾ ವೆಹಿಕಲ್, ಅಲ್ಲಿ ಲೇಬರು ಸ್ಪೇರು ಜಾಸ್ತಿ ಆಗುತ್ತೆ ಅಂತೀರಾ, ಗ್ಯಾರೇಜಲ್ಲಿ ಬಿಡ್ಬೇಕು ಅಂತೀರಾ, ಗ್ಯಾರೇಜಲ್ಲಿ ಕರೆಕ್ಟಾಗಿ ಮಾಡಲ್ಲ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಆ ಟೈಮಲ್ಲಿ ನಮ್ಮ ಡ್ರೈವೆಕ್ಸ್ ಸರ್ವಿಸ್ ಸೆಂಟ್ರಿಗೆ ಬಂದರೆ ನೀವು ಸ್ಪೇರು ಲೇಬರ್ ಎರಡೂ ಕಡಿಮೆ ಆಗುತ್ತೆ, ಪ್ಲಸ್ 100% ಸೂಪರ್ ಟೆಕ್ನಿಷಿಯನ್ಸ್ ಐತೆ ಮಾಡ್ತಾರೆ.
ಮತ್ತು ಆ ಗಾಡಿ ನಿಮ್ಮಲ್ಲೇ ತಗೊಂಡಿದ್ರೆ ಮಾತ್ರ ಆಗ ಯಾವ್ದಾರ.
ಇಲ್ಲ ಇಲ್ಲ ಸರ್, ನಮ್ಮಲ್ಲಿ ಗಾಡಿ ತಗೊಂಡಿದ್ರು ನಾವು ಮಾಡ್ತೀವಿ. ನಿಮ್ಮಲ್ಲಿ ಯಾವುದೇ ಗಾಡಿ ಇದ್ರು ನನಗೆ ಸೇಲ್ಸ್ ಗಾಡಿ ತಗೊಂಡಿಲ್ಲಪ್ಪ ನನ್ನ ಗಾಡಿ ಮಾಡಿಸ್ಬೇಕಂದ್ರೂ ಆರಾಮಾಗಿ ಬರ್ಬೋದು ಸರ್, ಏನು ಪ್ರಾಬ್ಲಮ್. ಈಗ ಸದ್ಯ ನಮ್ಮಲ್ಲಿ ಒಂದು ಆಫರ್ ನಡೀತಿದೆ ಸರ್. ಸೇಲ್ಸಲ್ಲಿ ಯಾವುದೇ ವೆಹಿಕಲ್ ತಗೊಂಡ್ರು 10,000 ಡಿಸ್ಕೌಂಟ್ ಇದೆ.
ಓಕೆ,
ಸರ್ವೀಸಲ್ಲಿ ನಾವೊಂದು ಕೂಪನ್ ಮಾಡಿದ್ದೀವಿ, 50% ಲೇಬರ್ ಡಿಸ್ಕೌಂಟ್ ಆಗುತ್ತೆ, ಎರಡು ಸತಿ ಫ್ರೀ ವಾಟರ್ ವಾಶು, ಎರಡು ಸತಿ ಫ್ರೀ ಚೆಕಪ್ಪು. ಯಾರೇ ಶೋರೂಮ್ ವಿಸಿಟ್ ಮಾಡಿದ್ರು ಅದನ್ನು ಕೂಪನ್ ಕೊಡ್ತೀವಿ ಸರ್ ನಾವು.
ಟೆಸ್ಟ್ ಡ್ರೈವ್ ಎಲ್ಲ ಕೊಡ್ತೀರಲ್ವ ಗಾಡಿ ತೆಗಿಬೇಕಾದ್ರೆ?
ಟೆಸ್ಟೆಡ್ ಎಲ್ಲ ಇದೆ ಸರ್, ಟೆಸ್ಟೆಡ್ ಎಲ್ಲ ಗಾಡಿ ನೋಡಿ ಟೆಸ್ಟೆಡ್ ಮಾಡಿ ಓಕೆ ಆಗಿ ಮೇಲೆ ಪ್ರೊಸೀಡ್ ಆಗ್ತೀವಿ ಸರ್ ಅಲ್ಲಿವರೆಗೂ.
Thank you. ಹಾಂ, ಸೊ ಗೈಸ್, ಇವಾಗ ಡ್ರೈವೆಕ್ಸ್ ಬಗ್ಗೆ ಕೇಳಿದ್ವಿ. ನೆಕ್ಸ್ಟು ಒಳ್ಳೇದಾಗಲಿ, ಇನ್ನೊಂದು ಹೋಯ್ತಾ, ಅವ್ರಿಗೆ ಒಳ್ಳೇದಾಗಲಿ. ಸೊ ನೆಕ್ಸ್ಟು ನಮ್ಮ ಸುಜುಕಿ, ನನ್ನ ಶೇರಾ ಫ್ಯಾಮಿಲಿ, ಸೊ ಅವ್ರ ಹತ್ರ ಹೋಗೋಣ. ನಾನು ನೆಕ್ಸ್ಟ್ ಗಾಡಿ ತಗೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ತಗೊಳಕ್ಕಾಗಿಲ್ಲ. ಯಾವ್ದು ಗೊತ್ತಾ, ತೋರಿಸ್ತೀನಿ. ಸೊ ವಿ ಸ್ಟ್ರೋಮ್, ಇದು ನಮ್ಮ ಶೇರಾ ಅಣ್ಣ. ನೆಕ್ಸ್ಟ್ ತಗೊಳ್ಳೋ ಪ್ಲಾನ್ ಇದ್ದರೆ ಇದು ತಗೊತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾತಾಡಿ.
ನಾವು ಲಕ್ಷ್ಮೀ ಸುಜುಕಿಯಿಂದ ಇಲ್ಲಿ ಎಲಿಷಿಯನ್ ಇವೆಂಟ್ಸ್ ಕಡೆಯಿಂದ ಒಂದು ಆ್ಯಕ್ಟಿವಿಟಿ ನಡೀತಿತ್ತು. ಇಲ್ಲಿ ನಾವು ಸ್ಟಾಲ್ ಹಾಕ್ಕೊಂಡಿದ್ವಿ. ಇಲ್ಲಿ ನಾವು ಎಲ್ಲ ರೀತಿಯ ಟೆಸ್ಟೆಡ್ಗಳನ್ನ ಇಟ್ಟಿದ್ದೀವಿ. ಮೋಟರ್ ಸೈಕಲ್ಲು ಮತ್ತು ಸ್ಕೂಟರ್ಸ್ ವೇರಿಯಂಟಲ್ಲಿ ಕೂಡ ಟೆಸ್ಟೆಡ್ಗಳು ಇಟ್ಟಿದ್ದೀವಿ. ನೋಡ್ತಿರ್ಬೋದು, ವಿಸ್ಟ್ರೋಮ್ ಇದೆ, ಜಿಕ್ಸರ್ ಇದೆ, ಆಕ್ಸಿಸ್ ಇದೆ, ಇದು ಬಿಟ್ಟರೆ ಅವೆನಿಸ್ ಇದೆ.
ಇದು ನಿಮಗೆ ಅಡ್ವೆಂಚರ್ ವೆಹಿಕಲ್ ಸಿಗುತ್ತೆ ಮತ್ತು ನಿಮಗೆ ಡೈಲಿ ಓಡಾಡೋಕ್ಕೆ ವೆಹಿಕಲ್ಸ್ ಕೂಡ ಸಿಗುತ್ತೆ. With 100% 50 to 55 mileage ಕೂಡ ಇರುತ್ತೆ ವೆಹಿಕಲ್ಸ್ಗಳಲ್ಲಿ. ಮೈಲೇಜಲ್ಲಿ ಏನೂ ಡ್ರಾಪ್ ಇರಲ್ಲ. ಇದ್ರ ಜೊತೆ ಇಲ್ಲಿ ಯಾರಾದರೂ ಗಾಡಿ ತೊಗೊಂಡ್ರಿ ಅಂದರೆ ನಿಮಗೆ ಹೆಲ್ಮೆಟು, ಗಾಡಿ cover, full tank petrol plus ₹1000 cash discount ಕೊಡ್ತಾ ಇದ್ದೀವಿ.
ಗೈಸ್, ನಿಮಗೆಲ್ಲರಿಗೂ ಗೊತ್ತೇ ಇದೆ, ನನ್ನ ಶೇರಾ ಬೈಕ್. ಸೊ ಇಲ್ಲೇ ತಗೊಂಡಿದ್ದು. ಒನ್ ಆಫ್ the best ನಾನು ಚೂಸ್ ಮಾಡಿರೋದು. ಯಾಕಂದರೆ ನನ್ನ ಲೈಫಲ್ಲಿ ನನ್ನ ಫಸ್ಟ್ ಗಾಡಿ, ನಾನು ಹೊಸ ಗಾಡಿ ತಗೊಂಡಿರೋದು. ಸೊ ಒಂದೊಳ್ಳೆ ಡಿಸಿಷನ್ ನಾನು ಆ ಗಾಡಿ ತಗೊಂಡಿರೋದು ನಿಜವಾಗ್ಲೂ. ಆ್ಯಂಡ್ ನೆಕ್ಸ್ಟ್ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ, ಯಾರು ಬೇಕಾದ್ರೂ ಬರ್ಬೋದು. ಟೆಸ್ಟ್ ಡ್ರೈವ್ ಕೂಡ ಕೊಡ್ತಾರೆ. ಆ್ಯಂಡ್ ಆಫರ್ ನೀವೇ ಗೊತ್ತಿರುತ್ತಲ್ಲ, ಹೇಳಿದಾರೆ ಅವರು. ಫುಲ್ ಟ್ಯಾಂಕ್ ಪೆಟ್ರೋಲ್ ಕೂಡ ಮಾಡಿಕೊಡ್ತಾರೆ. ಸೊ ಆದಷ್ಟು ಬೇಗ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ.
ನಮ್ಮದು ಮೋಟ್ರ್ ಸೈಕಲ್ ಸೀರೀಸ್ ಒಳಗೆ 10,000ದವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆ ಫುಲ್ ಟ್ಯಾಂಕ್ ಕೂಡ ಕೊಡ್ತಾ ಇದ್ದೀವಿ ಈಗ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿದ್ದು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.